ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ ಈ ಕಡೆ? ಚಾರು ಚಾರಿ ಇಬ್ರು ಕೂಡ ಯಾವಾಗಲೂ ಮನೆ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಫೈನಲಿ ಚಾರುಗೆ ಸತ್ಯ ಗೊತ್ತಾಗಿದೆ. ಈ ಕಡೆ ಶ್ರುತಿಗೆ ಮೋಸ ಮಾಡ್ದವನಿಗೆ ಚಳಿ ಬಿಡಿಸಿ ಗ್ರಾಚಾರ ಬಿಡಿಸೋಕೆ ರೆಡಿ ಆಗ್ಬಿಟ್ಟಿದ್ದಾಳೆ. ಆಕ್ಷನ್ ಪ್ಯಾಕ್ಟು ಪರ್ಫಾರ್ಮೆನ್ಸ್ ಜೊತೆಗೆ ಸಿಡ್ದೆದ್ದಾಳೆ ಚಾರು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಾವಾಗ ಚಾರು ತನ್ನ ಅತ್ತೆ ಯಾಕೆ ರೀತಿ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ಲು, ಅಲ್ಲಿಗೆ ರಾಮಾಚಾರಿ ಬರ್ತಾನೆ. ನಿಜವಾಗ್ಲೂ ಚಾರು ಮೇಡಮ್, ಯಾಕೆ ರೀತಿ ಆಗ್ತದೆ? ಇಬ್ರು ಒಳ್ಳೆಯವರು, ಯಾಕೆ ರೀತಿ ಮಾಡ್ಕೋತಾ ಇದ್ದೀರಾ ಅಂದಾಗ, ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ ರಾಮಾಚಾರಿ? ನೀನು ಹೊರಗಡೆಯಿಂದ ಬರೋ ಗಂಡಸು, ನೀನು ಕೆಲಸದ ಬಗ್ಗೆ ಯೋಚನೆ ಮಾಡ್ಕೊ. ನಾವಿದನ್ನ ಹೇಗೋ ನಿಭಾಯಿಸ್ಕೋತೀವಿ, ನಿನ್ ತನಕ ತರೋದು ಯಾವುದು ಕೂಡ ನನಗೆ ಸರಿ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಚಾರು ಮೇಡಮ್ ಯಾಕಮ್ಮ ಈ ರೀತಿ ನಡ್ಕೋತಿದ್ದಾರೆ ಅಂದಾಗ, ಅಮ್ಮ ಏನು ಹೇಳಿದ್ರು ಹೇಳು ರಾಮಾಚಾರಿ, ನೀನು ಚಿಕ್ಕವನಿದ್ದಾಗ ನಾನು ನಿನಗೆ ಹೊಡಿತಿದ್ದೆ, ಬೈತಿದ್ದೆ, ಆದರೆ ನೀನು ಪ್ರಶ್ನೆ ಮಾಡ್ತಿದ್ಯಾ ಅಂತ ಕೇಳಿದ್ರಲ್ವಾ? ಈಗ ಯಾಕೆ ಪ್ರಶ್ನೆ ಮಾಡ್ತಿದ್ಯಾ ರಾಮಾಚಾರಿ? ಈಗಲೂ ಕೂಡ ಪ್ರಶ್ನೆ ಮಾಡಬೇಡ. ನಿನಗೆ ಹೇಗೆ ತಪ್ಪು ಮಾಡಿದಾಗ ಹೊಡೆದು ಬುದ್ಧಿ ಕಲಿಸ್ತಿದ್ರು, ಹಾಗೆ ನನಗೂ ಕೂಡ ಅತ್ತೆ ಮಾಡ್ತಿದ್ದಾರೆ. ನನಗದ್ರ ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ಲ ಅಂತ ಹೇಳ್ತಾರೆ. ಇದೆಲ್ವನ ಕೂಡ ಜಾನಕಿ ಅಮ್ಮ ಕೇಳಿಸ್ಕೋತಾನೆ ಇರ್ತಾರೆ. ತದನಂತರ ಇದೆಲ್ವನ ಕೂಡ ಕೇಳಿಸ್ಕೊಳ್ಳೋ ಒಂದು ಸಮಯದಲ್ಲಿ ಈ ಕಡೆ ಅವ್ರಿಗೆ ಅನ್ನಿಸ್ತದೆ, ಅಯ್ಯೋ ನನ್ನ ಮುದ್ದಿನ ಸೊಸೆ ಎಷ್ಟು ಒಳ್ಳೆಯವಳು, ಈಗಲೂ ಕೂಡ ನನ್ನ ಬಗ್ಗೆ ಏನೂ ಮಾತಾಡ್ತಿಲ್ಲ, ಇಂಥವಳಿಗೆ ನಾನು ನೋವು ಮಾಡಿಬಿಟ್ನಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಫೀಲ್ ಆಗ್ತದೆ. ಜೊತೆಗೆ ಈ ಕಡೆ ನೋಡು ರಾಮಾಚಾರಿ, ಈಗ ನನಗೇನಾದ್ರು ಕೋಪ ಬರುತ್ತೆ, ನಾನು ಕೋಪ ಮಾಡ್ಕೊಂಡಾಗ ಎದ್ರ ಕಡೆ ಮಾತಾಡ್ಬಿಡ್ತೀನಿ, ನನ್ನ ಕೋಪ ಕಡಿಮೆ ಆಗತ್ತೆ. ಅದೇ ರೀತಿ ನಿನಗೆ ಕೋಪ ಬರುತ್ತೆ, ನಿನಗೆ ಬೇಜಾರಾಗತ್ತೆ, ನಿನ್ನ ಮನ್ಸಿಗೆ ಏನೇ ಬೇಜಾರಾದರೂ ಅದನ್ನು ನನ್ನ ಹತ್ರ ಹೇಳ್ಕೋತೀಯ. ಹಾಗೆ ಮಾವನ ಕೋಪನ ಇಷ್ಟು ವರ್ಷಗಳ ಕಾಲ ಎಲ್ಲ ಸಹಿಸ್ಕೊಂಡು ಇಷ್ಟು ಅಚ್ಚುಕಟ್ಟಾಗಿ ಸಂಸಾರ ನಿಭಾಯಿಸ್ಕೊಂಡು ಬಂದಿದ್ದಾರಲ್ವ ಅತ್ತೆ. ನಿಜವಾಗ್ಲೂ ಯಾರಾದರೂ ಹೋಗಿ ನಾವು ಅತ್ತೆ ಹತ್ರ ನಿಮ್ಮ ಮನ್ಸಿಗೆ ಏನಾಯಿತು, ಘಾಸಿ ಹತ್ರ ಚೆನ್ನಾಗಿದ್ದೀರಾ, ಆರಾಮಿದ್ದೀರಾ, ಏನಾದರೂ ತೊಂದರೆ ಇದೆಯಾ ಅಂತ ಏನಾದರೂ ಕೇಳ್ತೀವ? ಖಂಡಿತ ಇಲ್ಲ. ಅವರು ಕೂಡ ಇವತ್ತು ಅವ್ರಿಗೆ ಫ್ರಸ್ಟ್ರೇಷನ್ ಆಗಿದೆ. ಮೊದಲನೇ ಬಾರಿ ಅವರು ತಮ್ಮ ಫ್ರಸ್ಟ್ರೇಷನನ್ನು ಹೊರಗಡೆ ಹಾಕುತ್ತಿದ್ದಾರೆ. ಅದಕ್ಕೆ ನಾನು ಕಾರಣ ಆಗ್ತಿದ್ದೇನಲ್ವ, ಅದ್ರ ಬಗ್ಗೆ ನಂಗೆ ತುಂಬಾ ಬೇಜಾರಿಲ್ಲ, ತುಂಬಾ ಹೆಮ್ಮೆ ಇದೆ ರಾಮಾಚಾರಿ. ನಮ್ಮ ಅತ್ತೆ ಕೋಪನ ಕಡಿಮೆ ಮಾಡ್ಕೊಳ್ಳೋಕೆ ನಾನು ಕಾರಣ ಆಗ್ತಿದ್ದೇನಲ್ಲ ಅಂತ ನೀನೇನು ಯೋಚನೆ ಮಾಡಬೇಡ ರಾಮಾಚಾರಿ, ಇದೆಲ್ವನ ಕೂಡ ನಾನು ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಹತ್ರಕ್ಕೆ ಮುರಾರಿ ಬಂದಿದ್ದೆ. ವೈಶಾಖನ ಓಡಿಸಿದ್ರ, ವೈಶಾಖ ಬಂಡವಾಳ ಗೊತ್ತಾಯ್ತಾ, ಮನೆಯವರೆಲ್ಲರೂ ಕೂಡ ಏನು ತೀರ್ಮಾನ ಮಾಡ್ಕೊಂಡ್ರಿ, ಹೋದ್ಲಾ ಅವಳು ಅಂತ ಕೇಳ್ತಿದ್ರೆ, ಇಲ್ಲ ಮುರಾರಿ, ನಾನು ಅನ್ಕೊಂಡು ಹೋಗಿದ್ದೆ ಒಂದು, ಅಲ್ಲಿ ಆಗಿದ್ದೆ ಇನ್ನೊಂದು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅಂದಾಗ, ಹೌದು, ಅದಕ್ಕೆ ಚಾರು ಮೇಡಮ್ಗೆ ನಿಜವಾಗ್ಲೂ ತೊಂದರೆ ಕೊಡ್ತಿರೋದು ಅದಕ್ಕೆ ಅಲ್ಲ ಅಮ್ಮ, ಅಮ್ಮ ಹೊಡಿತಿದ್ದಾರಂತೆ 3-4 ದಿನದಿಂದ ಅಂದಾಗ, ಏನು ಮಾತಾಡ್ತಿದ್ಯಾ ರಾಮಾಚಾರಿ ನೀನು ಅಂದಾಗ, ಹೌದು ಮುರಾರಿ, ಅಮ್ಮನೇ ಹೇಳಿದ್ರು. ಅಮ್ಮ ಹೇಳಿದ್ಮೇಲೆ ಇನ್ನೇನದ ಮುರಾರಿ, ಅಮ್ಮ ಹೇಳಿದ್ಮೇಲೆ ಅದರಲ್ಲಿ ಇನ್ನೇನು ಕೂಡ ಮಗದೊಂದು ಪ್ರಶ್ನೆ ಮಾಡೋದಿಲ್ಲ ಅಲ್ವಾ? ನಿಜವಾಗ್ಲೂ ಅಮ್ಮನೇ ಇಷ್ಟೆಲ್ಲ ಮಾಡ್ತಿರೋದಂತ ಅಮ್ಮನೇ ಹೇಳಿದ್ರು. ಹೌದು, ನಾನು ಮಾಡ್ತಾ ಇದ್ದೀನಿ, ಏನಿವಾಗ ನನ್ನ ಪ್ರಶ್ನೆ ಮಾಡ್ತೀಯ? ತಪ್ಪು ಮಾಡಿದಾಗ ನಾನು ಶಿಕ್ಷೆ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಹೋಗ್ಬಿಟ್ರು ಅಂದಾಗ, ಇಲ್ಲ, ಅಮ್ಮ ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೂ ಮೀರಿ ಅಮ್ಮ ಈ ರೀತಿ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆಲ್ಲ ಕಾರಣ ವೈಶಾಖನೇ ಆಗಿರ್ತಾಳೆ. ಮನೆಗೆ ವಿಷ ಹಾಕೋಳಿಗೆ ಊಟಕ್ಕೆ ವಿಷ ಹಾಕೋದೇನು ಕಡಿಮೆ ಆಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಖಂಡಿತ ಆ ವೈಶಾಖನೇ ಏನೋ ಕಿತಾಪತಿ ಮಾಡಿ ಈ ರೀತಿ ಮಾಡೋ ಹಾಗೆ ನಡ್ಕೊಂಡಿರ್ತಾಳೆ ಅಂತ ಕೂಡ ಹೇಳ್ತಾರೆ ಮುರಾರಿ. ಏನೋ ಅಂತ ಗೊತ್ತಿಲ್ಲ, ಆದರೆ ಚಾರು ಮೇಡಮ್ ಮಾತ್ರ ಎಲ್ಲವನ್ನ ಕೂಡ ನಾನು ಸರಿ ಮಾಡ್ತೀನಿ ಅಂತ ಹೇಳಿದ್ರು ಅಂದಾಗ ಮತ್ತೆ ಚಾರು ಅದಕ್ಕೆ ಹೇಳಿದಾರಲ್ಲ ಸರಿ ಮಾಡ್ತಾರೆ, ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ ಅಂದಾಗ ಅದ್ರ ಅರ್ಥ ಏನೋ ಪ್ರಾಬ್ಲಮ್ ಇದೆ ಅಂತ ತಾನೇ ಅಂದಾಗ ನೀನೇನು ಯೋಚನೆ ಮಾಡಬೇಡ ರಾಮಾಚಾರಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಮುರಾರಿ ಕೂಡ ಸಮಾಧಾನ ಮಾಡ್ತಾರೆ. ತದನಂತರ ಈ ಕಡೆ ಜಾನಕಿ ಅಮ್ಮ, ಇದೆಲ್ಲದಕ್ಕೂ ಕೂಡ ಕಾರಣ ಯಾರು? ಇದೆಲ್ಲದಕ್ಕೂ ಕೂಡ ಕಾರಣ ಶ್ರುತಿ. ನಾನು ಯಾರೋ ನನ್ನ ಹೆದರಿಸಿದ್ರು ಬೆದರಿಸಿದ್ರು ಅನ್ನೋ ಕಾರಣಕ್ಕೆ ನನ್ನ ಮನೆಗೆ ದೇವತೆ ಆದಂಥ ಚಾರುಗೆ ಎಷ್ಟೆಲ್ಲ ನೋವು ಕೊಡ್ತಿದ್ದೀನಿ. ನನ್ನ ಮಕ್ಕಳಿಗೆ ಸುಳ್ಳು ಹೇಳಬೇಡಿ ಅಂತ ಹೇಳ್ತಿದ್ದ ನಾನೇನೆ ಇವತ್ತು ಸುಳ್ಳು ಹೇಳೋಕೆ ಕಾರಣ ಆಗ್ಬಿಟ್ನಲ್ಲ, ನಾನೇ ಸುಳ್ಳು ಹೇಳ್ತಿದ್ದೀನಲ್ಲ. ಇಲ್ಲ, ಇದಕ್ಕೆ ತಪ್ಪಿಗೆ ತಪ್ಪು ಮಾಡಿರೋದು ಶ್ರುತಿ, ಅವಳು ಅನುಭವಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಶ್ರುತಿ ಹತ್ರ ಬರ್ತಾರೆ, ಶ್ರುತಿ ಹತ್ರ ಬಂದಿದ್ದೆ, ಹೊಡಿತಿದ್ದಾರೆ, ಬಡಿತಿದ್ದಾರೆ, ಎಲ್ಲ ನಿನ್ನಿಂದಾನೇ ಆಗಿದ್ದು. ನೀನು ಮಾಡಿರೋ ಕರ್ಮಕ್ಕೆ ನಾನು ನನ್ನ ಸೊಸೆಗೆ ಶಿಕ್ಷೆ ಕೊಡೋ ಹಾಗಾಗಿದೆ. ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಯಾಕೆ ಬದುಕಿದ್ಯಾ? ನಿನ್ನಿಂದಾಗಿ ನಾವು ಇಷ್ಟೆಲ್ಲ ನೋಡ್ಬೇಕಾಯ್ತಲ್ಲ, ನಮ್ಮನೆ ನೆಮ್ಮದಿನೇ ಹಾಳಾಗೋಯ್ತಲ್ಲ, ಯಾವುದೇ ಕಾರಣಕ್ಕೂ ನೀನು ಬದುಕಬಾರ್ದು ಅಂತ ಹೇಳಿ ಹೊಡಿತಿದ್ದಾರೆ, ಬೈತಿದ್ದಾರೆ. ಇದೆಲ್ಲವನ್ನ ಕೂಡ ಚಾರು ಕೇಳಿಸ್ಕೊಂಡ್ಬಿಡ್ತಾರೆ. ಹೋಗಿ ಕೆರೆನೋ ಬಾವಿನ ನೋಡ್ಕೋಬಾರ್ದ, ನೆಮ್ಮದಿಯಾಗಾದ್ರೂ ನಾವು ಬದುಕ್ತೀವಿ ಅಂತದಾಗೆ ಈ ಕಡೆ ಕೋಪ ಮಾಡ್ಕೊಂಡಂತ ಶ್ರುತಿ ಬೇಜಾರು ಮಾಡ್ಕೊಂಡು ಬಾವಿಗೆ ಆರೋಕೆ ಹೋಗ್ಬಿಡ್ತಾಳೆ. ಅಷ್ಟರಲ್ಲಿ ಚಾರು ಹೋಗಿ ಕಾಪಾಡ್ತಾರೆ. ಯಾಕೆ ರೀತಿ ಮಾಡ್ಕೋತಿದ್ಯಾ ಅಂದಾಗ ಇಲ್ಲಿ ಜಾನಕಿ ಅಮ್ಮ ನಡಿ ಶ್ರುತಿ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕಿದ್ರೆ ಸಾಕು ಅಮ್ಮ, ನಿಮ್ಮ ನಾಟಕ ಎಲ್ಲ ನಿಲ್ಲಿಸಿ, ನನ್ಗೆಲ್ಲನೂ ಕೂಡ ಕೇಳಿಸ್ಕೊಂಡು ಏನಾಯ್ತು ಅಂತ ಹೇಳಿ ಅಂದಾಗ, ನೋಡಮ್ಮ ಚಾರು, ನನಗೆ ಯಾರು ಕಾಲ್ ಮಾಡಿದ್ರು, ಕಾಲ್ ಮಾಡಿ ಹೆದರಿಸ್ತಿದ್ದಾರೆ, ಯಾಕಂದ್ರೆ ಇಲ್ಲಿ ಶ್ರುತಿ ಪ್ರೆಗ್ನೆಂಟ್ ಆಗಿದ್ದಾಳೆ, ನಾನು ಡಾಕ್ಟರ್ ಹತ್ರ ಹೋಗಿದ್ದೆ, ಲವರ್ ಹತ್ರ ಹೋಗಿದ್ದೆ, ಎಲ್ಲ ಕೂಡ ಮೋಸ ಮಾಡಿಬಿಟ್ರು, ಇಲ್ಲಿ ಡಾಕ್ಟರ್ ಕೂಡ ಅಬೋರ್ಷನ್ ಮಾಡೋಕ್ಕಾಗೋದಿಲ್ಲ ಅಂದ್ರು, ಎಲ್ಲ ಕೂಡ ವಿಡಿಯೋ ಮಾಡ್ಕೊಂಡಿದ್ದೆ, ಮುಂದೆ ಹೆಂಗಸು ಬಂದು ನಮ್ಮನ್ನ ಹೆದರಿಸಿ ಬೆದರಿಸಿ ಮಾಡ್ತಿದ್ದಾರೆ, ಅದನ್ನ ಇಟ್ಕೊಂಡು ವೈರಲ್ ಮಾಡ್ತೀನಿ, ಎಲ್ಲ ಕಡೆ ಬಿಡ್ತೀನಿ ಅಂತ ಹೆದರಿಸಿದ್ಲು, ನಿನಗೆ ಹೊಡಿ ಅಂತ ಹೇಳಿದ್ಲು, ಅದಕ್ಕೆ ಅದೆಲ್ಲ ಮಾಡಿದ್ದು ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅಂತ, ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ ನಾನು. ಶ್ರುತಿ ನಿನ್ನ ಲವರ್ ಎಲ್ಲಿರುವುದು ಅಂತ ಕೇಳಿ ಅಡ್ರೆಸ್ ತಗೋತಾರೆ. ಜೊತೆಗೆ ನೀವೇನು ಯೋಚನೆ ಮಾಡಬೇಡಿ, ಯಾರ ಬಗ್ಗೆನೂ ನನಗೆ ಅನುಮಾನ ಇದೆ, ಅವರೇನ ಅಂತ ಕೂಡ ಖಾತ್ರಿ ಮಾಡ್ಕೋತೀನಿ ಅಂತ ಕೂಡ ಚಾರು ಹೇಳ್ತಾಳೆ. ಇದೆಲ್ಲದರ ನಡುವೆ ಮಗದುಮ್ಮೆ ಇದ್ದ ಕಡೆ ವೈಶಾಖ ಮತ್ತು ರುಕ್ಕು ಅಂತೂ ಫುಲ್ ಖುಷಿಯಾಗಿದ್ದಾರೆ. ನಾವು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ, ಖಂಡಿತ ಬೆಂಕಿ ಹಚ್ಚಿದಾಯ್ತು, ಇನ್ನೇನೇ ಇದ್ರು ಚಳಿ ಕಾಯಿಸ್ಕೊಳ್ಳೋದಷ್ಟೇ, ಅರ್ಧಂಬರ್ಧ ಬೇಯ್ತಾರೋ ಪೂರ್ತಿ ಬೇಯ್ತಾರೋ ಅವರು ಬಿಟ್ಟಿದ್ದು ನೋಡಿ ಮಜಾ ಮಾಡೋಣ ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಇತ್ತ ಕಡೆ ಚಾರು ಕಾಲ್ ಮಾಡ್ತಾಳೆ. ಆ ನಂಬರ್ಗೆ ಕಾಲ್ ಮಾಡಿದ್ದೆ ಈ ಕಡೆ ನಿಮಗೆ ಲಾಟ್ರಿ ಹೊಡೆದಿದೆ ಅಂತೆಲ್ಲ ಹೇಳಿ ತಿಳಿದುಕೊಳ್ಳೋಕೆ ಯಾರು ಅಂತ ಟ್ರೈ ಮಾಡ್ತಾಳೆ. ನಿಮ್ಮ ಹೆಸರೇನು ಅಂದಾಗ ವೈಶಾಖ ಅಂತ ಹೇಳೋಕೆ ಹೋಗಿದ್ದ ವೈಶಾಖ ಬುದ್ಧಿವಂತ ಕಾಲ್ ಕಟ್ ಮಾಡಿದ್ದೆ. ಇವ್ರಿಗೆ ನನಗೆ ಲಾಟ್ರಿ ಹೊಡೆದಿದೆ ಅಂತ ಗೊತ್ತಿದ್ರೆ ಖಂಡಿತವಾಗ್ಲೂ ಕೂಡ ಇವ್ರಿಗೆ ನನ್ನ ಅಡ್ರೆಸ್ ಮತ್ತು ಎಲ್ಲ ಕೂಡ ಗೊತ್ತಿರತ್ತಲ್ವ, ನೀವು ಮತ್ತೆ ಯಾಕೆ ಕೇಳಿದ್ರು ನಾನು ಟ್ರ್ಯಾಪ್ ಆಗ್ತಿದ್ದೀನಿ ಅಂತ ಅನಿಸುತ್ತೆ ಅಂತ ತಿಳ್ಕೊಂಡಿದ್ದೆ. ಯಾರಿರ್ಬೋದು, ಚಾರುಗೇನಾದರೂ ವಿಷಯ ಗೊತ್ತಿತ್ತಾಗ ಹೋಯ್ತಾ ಅಂತ ಟೆನ್ಷನ್ ಮಾಡಿಕೊಂಡು ರುಕ್ಕು ವೈಶಾಖ ಮನೆಗೆ ಬರ್ತಿದ್ದಾರೆ. ಅತ್ತ ಕಡೆ ಒಂದು ಫೋನ್ನ ಎಲ್ಲ ಇನ್ಫಾರ್ಮೇಷನ್ಸ್ನ ಕೂಡ ಇಲ್ಲಿ ಚಾರು ಕಲೆಕ್ಟ್ ಮಾಡ್ಕೋತಿದ್ದಾಳೆ. ಇದರ ಎಲ್ಲದರ ನಡುವೆ ಈ ಕಡೆ ರುಕ್ಕು ಆಲ್ರೆಡಿ ಅವ್ರ ಮುಂದೆ ನಾಟಕ ಮಾಡ್ತಿದ್ದಾಳೆ. ಅತ್ತೆಗೂ ಕೂಡ ಹೇಳ್ಕೊಟ್ಟಿದ್ದಾಳೆ, ಮನೆಯವ್ರ ಮುಂದೆ ನೀವು ಮೊದಲೇ ಹೇಗಿದ್ರು ಹಾಗೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿರಿ, ಯಾವುದೇ ಕಾರಣಕ್ಕೂ ಯಾವುದೇ ಸುಳಿವನ್ನ ಕೂಡ ನಾವು ಬಿಟ್ಕೊಡ್ಬಾರ್ದು ಅವ್ರಿಗೆ ಅಂತ. ಈ ಕಡೆ ರುಕ್ಕು ಮತ್ತೆ ವೈಶಾಖ ಬಂದಿದೆ. ಕಣ್ಣೀರು ಹಾಕ್ತಿರೋ ಚಾರುನ ನೋಡಿ ಖಂಡಿತ ಅವಳು ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಹತ್ಕೊಂಡು ಕೂತಿದ್ದಾಳೆ, ಈಗಲೂ ಕೂಡ ಅತ್ತೆ ಬಡಿತಿದ್ದಾರೆ ಬೈತಿದ್ದಾರೆ ಅಂತ ಖಂಡಿತ ಇವಳೆಲ್ಲ ಯಾರಿರ್ಬೋದು ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಇದರ ನಡುವೆ ಈ ಕಡೆ ಕಿಟ್ಟಿ ಹತ್ರ ಮನ್ಸು ಬಿಚ್ಚಿ ಚಾರಿ ಮಾತಾಡ್ಕೊಂಡ್ರೆ, ನೀನು ಹೆಂಡತಿಗೆ ಹೋಗಿ ಬುದ್ಧಿ ಹೇಳು, ಅಮ್ಮ ಹೊಡಿತಿದ್ದಾರೆ ಅಂದರೆ ಅವಳೇನೋ ಮಹಾನ್ ಕೆಲಸ ಮಾಡಿರ್ತಾಳೆ, ನಾನೇ ಒಳ್ಳೆಯವಳಾಗಬೇಕು, ಒಳ್ಳೆ ಸೊಸೆ ಅನ್ನಿಸ್ಕೋಬೇಕು ಅನ್ನೋ ಹುಚ್ಚಿಟ್ಕೊಂಡಿದ್ದೆ ಅವಳಿಗೆ, ಮೊದಲು ಅವಳನ್ನ ಸರಿ ಮಾಡಿ ಅವಳಿಗೆ ಬುದ್ಧಿ ಹೇಳು ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಫೈನಲಿ ಚಾರು ಶ್ರುತಿನ ಕರ್ಕೊಂಡಿದ್ದೆ ನಾಗರ್ಬಾವಿ ಹತ್ರ ಇರೋ ಅವಳ ಒಂದು ಲವ್ವರ ಒಂದು ಶೆಡ್ಗೆ ಹೋಗಿದ್ದಾಳೆ. ಶೆಡ್ಗೆ ಹೋಗಿದ್ದೆ ಮಾತಾಡಿದಾಗ ವ್ಯಕ್ತಿ ಮೋಸ ಮಾಡ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ರೆಬಲ್ ಆಗ್ತಾಳೆ, ಬುದ್ಧಿ ಹೇಳ್ತಾಳೆ. ಬುದ್ಧಿ ಹೇಳಿದ್ರು ಕೂಡ ಕೇಳದೇ ಇದ್ದಾಗ ಅವನಿಗೆ ಸರಿಯಾಗಿ ಬಾರಿಸ್ತಾಳೆ. ಅಷ್ಟರಲ್ಲಿ ಅವನ ಕಡೆ ಪುಡಿ ರೌಡಿಗಳು ಕೂಡ ಎಂಟ್ರಿ ಕೊಡ್ತಾರೆ. ಎಲ್ಲರ ಮುಂದೆ ಸಿಡಿದಿದ್ದಾಳೆ ಚಾರು. ಹೆಣ್ಮಕ್ಳು ರೆಬಲ್ ಆದರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಹಾಗೆ ಖಂಡಿತವಾಗ್ಲೂ ಚಾರು ಚಂಡಿ ಅವತಾರ ಒಬ್ಬೊಮ್ಮನ ಅವತಾರವನ್ನ ತಾಳಿದೆ. ಕೈಯಲ್ಲಿ ದೊಣ್ಣೆ ಹಿಡಿದಿದ್ದೆ ಈ ಕಡೆ ಎಲ್ಲ ರೌಡಿಗಳ ವಿರುದ್ಧ ಸಿಡಿದೆದ್ದು ಆಕ್ಷನ್ ಪ್ರಿನ್ಸಸ್ ಥರ ಆಡ್ತಿದ್ದಾಳೆ. ಫೈನಲಿ ಆಕ್ಷನ್ ಪ್ಯಾಕ್ಡ್ ಪರ್ಫಾರ್ಮೆನ್ಸ್ ಕೊಡ್ತಿದ್ದಾಳೆ ಚಾರು ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಚಡಿ ಏಟನ್ನ ಸೆರಗು ಕಟ್ಟಿ ಕೊಟ್ಟಿದ್ದೆ. ಎಲ್ಲ ಕೂಡ ಹೆದ್ರಿ ಓಡ್ತಾ ಇದ್ರೆ ಜೀಪಲ್ಲಿ ಅವರ ಫಾಲೋ ಮಾಡ್ತಾ ಚಂಡಿ ಅವತಾರನ ತಾಳ್ಬಿಟ್ಟಿದ್ದಾಳೆ ಚಾರು. ಹಾಗಿದೆ ಎಲ್ಲದರ ನಡುವೆ ಶ್ರುತಿ ಹಿಂದೆ ಬಿದ್ದಿರೋ ವ್ಯಕ್ತಿಯ ಹಿಂದೆ ಇರ್ತಕ್ಕಂಥದ್ದು ವೈಶಾಖ ಅನ್ನೋ ಸತ್ಯ ಬಟ್ಟ ಬಯಲಾದ್ರೆ ಮುಂದೇನಾಗಬಹುದು? ಇದರ ನಡುವೆ ಕಿಟ್ಟಿ ಕೂಡ ಚಾರುಗೆ ಸಹಾಯಕ ಬರ್ತಾರ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.